Hi friends, welcome back to my YouTube channel. Bigg Boss season ಹನ್ನೊಂದರ ಹದಿನೈದನೇ ವಾರದಲ್ಲಿ ಟಿಕೆಟ್ ಟು ಫಿನಾಲೆ ಕಾರ್ಡನ್ನು ಪಡೆಯಲು ಟಾಸ್ಕ್ಗಳು ಈಗ ಶುರುವಾಗಿದ್ದು, ಇದಕ್ಕಾಗಿ ಎರಡು ಟೀಮ್ಗಳನ್ನು ಮಾಡಲಾಗಿದೆ. ಹೌದು, ಮೊದಲನೆಯ ಟೀಮ್ನಲ್ಲಿ ಮಂಜು, ಧನ್ರಾಜ್, ಚೈತ್ರ, ಗೌತಮಿ ಅವರಿದ್ದು, ಎರಡನೆಯ ಟೀಮ್ನಲ್ಲಿ ತ್ರಿವಿಕ್ರಮ್, ಮೋಕ್ಷಿತಾ, ಭವ್ಯ ಹಾಗೂ ಹನುಮಂತ ಅವರಿದ್ದಾರೆ. ಈ ಎರಡು ಟೀಮ್ನಲ್ಲಿ ಮೊದಲ ಟಾಸ್ಕ್ ಅನ್ನ ಚೈತ್ರ ಅವರ ತಂಡ ಗೆದ್ದಿರುತ್ತದೆ. ಹಾಗೆ ಎರಡನೆಯ ಟಾಸ್ಕ್ ಅನ್ನ ಹನುಮಂತ ಅವರ ಟೀಮ್ ಗೆದ್ದಿದ್ದು, ಈಗ ಮೂರನೆಯ ಟಾಸ್ಕ್ ಅನ್ನು ಸಹ ನೀಡಲಾಗಿದೆ. ಹೌದು, ಒಂದು ಟೀಮ್ನ ಮೂರು ಜನರು ಸೇರಿ ಈ ಟಾಸ್ಕ್ ಅನ್ನು ಆಡಬೇಕಾಗಿದ್ದು, ಮೂರು ಜನರ ಕಾಲಿಗೆ ಹಗ್ಗದಿಂದ ಕಟ್ಟಿದ್ದು, ಬಿಗ್ ಬಾಸ್ ಹೇಳುವ ನಂಬರ್ನ ಸಂಖ್ಯೆಯ ಬಾಲ್ ಅನ್ನ ಕಲೆಕ್ಟ್ ಮಾಡಿ ಅದನ್ನ ತಮ್ಮ ಬುಟ್ಟಿಯ ಒಳಗೆ ಹಾಕಬೇಕು. ಈ ಟಾಸ್ಕ್ನಲ್ಲಿ ಈಗ ಹನುಮಂತ ಅವರ ಟೀಮ್ ವಿನ್ ಆಗಿರುತ್ತದೆ. ಹೌದು, ಹನುಮಂತ ಅವರ ಟೀಮ್ನಿಂದ ಹನುಮಂತ, ಭವ್ಯ ಹಾಗೂ ಮೋಕ್ಷಿತ ಈ ಮೂರು ಜನರು ಈ ಟಾಸ್ಕ್ ಅನ್ನ ಆಡಿದ್ದು, ಇವರು ಮೂರನೆಯ ಟಾಸ್ಕ್ ಅನ್ನ ವಿನ್ ಆಗಿರುತ್ತಾರೆ. ಇನ್ನು ಚೈತ್ರ ಅವರ ಟೀಮ್ ಸೋತಿದ್ದು, ಇವರ ತಂಡದಿಂದ ಒಬ್ಬರನ್ನ ಟಿಕೆಟ್ ಟು ಫಿನಾಲೆ ಟಾಸ್ಕ್ನ ಓಟದಿಂದ ಹೊರಗಿಡಬೇಕಾಗಿತ್ತು. ಅದೇ ರೀತಿ ಎಲ್ಲರೂ ಚರ್ಚಿಸಿ ಚೈತ್ರ ಅವರನ್ನ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟಿದ್ದಾರೆ. ಹೌದು, ಚೈತ್ರ ಅವರು ಟಿಕೆಟ್ ಟು ಫಿನಾಲೆ ಕಾರ್ಡ್ ಪಡೆಯುವ ಅವಕಾಶವನ್ನ ಕಳೆದುಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ ಹದಿನೈದನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ತ್ರಿವಿಕ್ರಮ್, ಧನ್ರಾಜ್, ಭವ್ಯ, ಮೋಕ್ಷಿತಾ ಹಾಗೂ ಚೈತ್ರ ಈ ಐದು ಜನರು ನಾಮಿನೇಟ್ ಆಗಿದ್ದು, ಇವರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು, ಹಾಗೆ ಈ ವಾರದ ಟಿಕೆಟ್ ಟು ಫಿನಾಲೆ ಕಾರ್ಡ್ ಯಾರಿಗೆ ಸಿಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.